ಈಗ ಒಂದು ನಿರ್ಣಯ, ಯಾರಾದ್ರೂ ಈ ಸರ್ಕಾರಕ್ಕೆ ಸನ್ಮಾನ ಮಾಡ್ತೀವಿ ಅಂದ್ರೆ ಅವರು ಈ ಸಮಾಜ ದ್ರೋಹಿಗಳು ಅಂತ ಹೇಳಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರದ ತೆರಿಗೆ ಹಣದಲ್ಲಿ ಇವರು ಸನ್ಮಾನ ಮಾಡಿಸ್ಕೊಳ್ತೀವಿ ಅಂತ ಹೇಳಿ ಹೋದ್ರೆ, ನಮ್ಮ ತಾಂಡಗಳಿಗೆ ನಮ್ಮ ತೆರಿಗೆ ಹಣದಲ್ಲಿ ಈ ಸರ್ಕಾರ ಬಸ್ ಕಳಿಸಿದ್ರೆ ಅದರಲ್ಲಿ ಶಾಲೆ ಮಕ್ಕಳನ್ನ ಹತ್ತಿಸಿ ಶಾಲೆಗೆ ಡ್ರಾಪ್ ಮಾಡಪ್ಪ ಅಂತ ಹೇಳಬೇಕು. ಆ ಬಸ್ ಅನ್ನ ನಾವು ಯಾರು ಹತ್ತಬಾರದು ಅಂತ ನಿರ್ಣಯ ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲು ಹಾಕ್ತಾ ಇದ್ದಾರೆ. ಈ ಸಮಾಜದ ಶಾಪಕ್ಕೆ ಗುರಿಯಾಗಿದ್ದೀರಿ. ಈ ಕಾಂಗ್ರೆಸ್ ಸರ್ಕಾರ ತಾಕತ್ತಿದ್ರೆ ಸನ್ಮಾನ ಮಾಡಿಸ್ಕೊಳ್ಳಿ ಅಂತ ಸವಾಲನ್ನ ಹಾಕ್ತಾ ಇದ್ದಾರೆ. ಈಗ ಈ ವೇದಿಕೆಯನ್ನು ನಡೆಸಬೇಕು ಅಂತ.